ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ತಪ್ಪದೆ ನನ್ನ ಕತೆನ ಕೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಲುಗದಿರುವಲವೇ ಹೊಂಬಿಸಿಲೊಳು ಎಪಿಸೋಡ್ ಫಾರ್ಟಿ. ಸೃಷ್ಟಿಗೆ ಜಾಸ್ತಿ ಅಂಕ ಕೊಟ್ಟಿದ್ದೀರಾ ಅಂತ ಬಂದು ಕಿರಣ ಮುಂದೆ ಕೇಳ್ತಿರ್ತಾಳೆ. ಏನು ಹೇಳ್ತಿದ್ಯಾ? ಅವಳು ಕೊಟ್ಟ ಪೇಪರ್ ಇಸಿದುಕೊಂಡು ನೋಡಿದ್ಲು ಕಿರಣ. ಹತ್ತು ಅಂಕಗಳಿದ್ದವು. ಕೂಲಂಕುಷವಾಗಿ ನೋಡಿದಳು, ಪ್ರಶ್ನೆಗೆ ಉತ್ತರ ಸರಿ ಇದೆಯೇ ಎಂದು. ಇಪ್ಪತ್ತ್ಮೂರು ಬರುವ ಜಾಗದಲ್ಲಿ ಬರೀ ಹತ್ತು ಅಂಕ ಅಂಕಗಳಿದ್ದು ಕಂಡು ಕ್ಷಣ ಅವಳಿಗೆ ಆಶ್ಚರ್ಯವಾಯಿತು. ಇದೇಗೆ ಸಾಧ್ಯ? ಸೂರ್ಯ ಸರಂತೂ ಹೀಗೆ ಮಾಡಿರೋಕೆ ಸಾಧ್ಯವಿಲ್ಲ, ಯಾಕಂದರೆ ಇವರ ಪೇಪರ್ಸ್ ನಾನೇ ನೋಡಿದ್ದು ಅಂದಮೇಲೆ ಹೇಗೆ ಎಂದು ಯೋಚಿಸುವಂತೆ ಗಲ್ಲಕ್ಕೆ ಪೆನ್ನಿಂದ ಹೊಡೆದುಕೊಳ್ಳುತ್ತಿದ್ದವಳಿಗೆ ಹೊಳೆಯಲೇ ಇಲ್ಲ ತಪ್ಪು ಎಲ್ಲಾಯಿತು ಎಂದು. ಹೇಳಿ ಮೇಡಮ್, ನಾನು ಸರಿ ಉತ್ತರ ಬರೆದ್ರೂ ನೀವ್ಯಾಕೆ ಹೀಗೆ ಮಾಡಿದ್ರಿ? ನನ್ನ ಮೇಲೆ ನಿಮಗೆ ದ್ವೇಷವಿದೆ ಅಂತ ಗೊತ್ತು, ಅದನ್ನು ದಯವಿಟ್ಟು ಹೀಗೆ ತೀರಿಸಿಕೊಳ್ಬೇಡಿ ಎಂದವಳನ್ನೇ ವಿಚಿತ್ರವಾಗಿ ನೋಡಿದ ಕಿರಣ, ನಿಜ ಸೃಷ್ಟಿ, ನಿನ್ನ ಅಂಕಗಳು ಇಪ್ಪತ್ತ್ಮೂರು ಬರಬೇಕಿತ್ತು, ಆದರೆ ಇದು ಹೇಗಾಯಿತು ಅಂತಲೇ ಗೊತ್ತಿಲ್ಲ. ಇನ್ನೊಂದು ವಿಷಯ ಏನಂದರೆ, ನಿನ್ನ ಪೇಪರ್ ನಾನು ವ್ಯಾಲ್ಯೂಯೇಷನ್ ಮಾಡಿದ್ದು ನೆನಪಿಲ್ಲ, ಆದರೆ ನನ್ನ ಬೇಜವಾಬ್ದಾರಿತನದಿಂದಲೇ ಆಗಿರುವುದು. I am sorry. ಹಾಗೆ ನೀನು ಏನೋ ಹೇಳಿದೆಯಲ್ಲ ದ್ವೇಷ ಅಂತ, ವಿದ್ಯಾರ್ಥಿಗಳನ್ನು ಯಾವ ಗುರುವೂ ದ್ವೇಷ ಮಾಡೋಲ್ಲ ಎಂದವಳು ಅಂಕಗಳು ಎಲ್ಲೆಲ್ಲಿ ಕೊಡಬೇಕೆಂದು ನೋಡುತ್ತಿದ್ದವಳ ಕೈನಿಂದ ಪೇಪರ್ ಕಸಿದುಕೊಂಡು ಕೊಠಡಿಯಿಂದ ಬಿರುಗಾಳಿಯಂತೆ ಹೋದ್ಲು. ಸೃಷ್ಟಿ, ಸೃಷ್ಟಿ ಎಂದು ಆಕೆ ಕೂಗಿದರೂ ಕೇಳದೆ ಹೋದ ಆಕೆಯ ವರ್ತನೆ ಬೇಸರ ತರಿಸಿತ್ತು ಕಿರಣಳಿಗೆ. ಮೊನ್ನೆಯಷ್ಟೇ ಸೂರ್ಯನ ವಿಷಯದಲ್ಲಿ ಅವಳಿಗೆ ಮ್ಯಾನೇಜ್ಮೆಂಟ್ ಎಚ್ಚರಿಕೆ ನೀಡಿತ್ತು. ಮತ್ತೆ ಇಂತಹ ಕ್ಷುಲ್ಲಕ ಕಾರಣಗಳಿಂದ ಇಲ್ಲಿನ ಸಿಬ್ಬಂದಿಗೆ ತೊಂದರೆ ಮಾಡಿದ್ರೆ ಕಾಲೇಜಿನಿಂದ ಆಚೆ ಹಾಕೋದ್ರಲ್ಲಿ ಹಿಂದು ಮುಂದು ನೋಡೋದಿಲ್ಲವೆಂದು. ಇವಾಗಲೂ ಕಿರಣಳಿಗೆ ಪಾಪವೆನಿಸಿದ್ದು ಸೃಷ್ಟಿಯ ಮೇಲೆ ಹೊರತು ತನ್ನ ಮೇಲಲ್ಲ. ಪ್ರಿನ್ಸಿಪಾಲರಿಂದ ಕರೆ ಬರುವವರೆಗೂ ತನ್ನ ಕೆಲಸದಲ್ಲಿ ಮಗ್ನಳಾದವಳು ಬುಲಾವು ಬಂದಾಗ ಡಿಪಾರ್ಟ್ಮೆಂಟ್ ಒಳಗೆ ಹೆ ಹೋದವಳು ರಮೇಶ್ ಸರ್ಗೆ ವಿಷಯ ತಿಳಿಸಿ ಅಲ್ಲಿಂದ ಸೀದಾ ಮೀಟಿಂಗ್ ಹಾಲ್ಗೆ ಬಂದಿದ್ಲು. ಏನಮ್ಮ ಕಿರಣ, ಪದೇ ಪದೇ ನಿಮ್ಮಿಬ್ಬರದ್ದು, ನಮಗಂತೂ ಕೇಳಿಯೇ ಸಾಕಾಗ್ಬಿಟ್ಟಿದೆ ಪ್ರಿನ್ಸಿಪಾಲ್ ಬೇಸರಿಸಿಕೊಂಡ್ರು. ಅಲ್ಲದೆ ಕಿರಣಳ ಮೇಲೆಯೇ ಹೆಚ್ಚು ದೂರುಗಳು. ಸರ್, ಮೊದಲು ಆ ಹುಡುಗಿ ಸಮಸ್ಯೆ ಏನಂತ ಕೇಳಿ, ನಂತರ ನಾನು ಹೇಳ್ತೀನಿ ಎಂದವಳೆಡೆ ವಿಚಿತ್ರವಾಗಿ ನೋಡಿದ್ರು. ಸರ್, ಮೇಡಮ್ ಬೇಕೆಂದೇ ನನಗೆ ಕಡಿಮೆ ಮಾರ್ಕ್ಸ್ ನೀಡಿದ್ದಾರೆ ಎಂದ ಸೃಷ್ಟಿಯ ಮೇಲೆ ವಿಪರೀತ ಕೋಪ ಉಕ್ಕಿತು. ಇಲ್ಲಿಯವರೆಗೆ ಅವಳಿಗೊಂದು ಅವಕಾಶ ನೀಡಲೆಂದೇ ಸುಮ್ಮನಿದ್ದಳೇ ವಿನಃ ತಪ್ಪು ಮಾಡಿರುವ ಕಾರಣದಿಂದಲ್ಲ.
ಒಳಗೆ ಬರಬಹುದಾ ಸರ್? ಕೇಳಿದ್ರು ರಮೇಶ್ ಸರ್. ಬನ್ನಿ ರಮೇಶ್ ಎಂದ್ರೆ ಪ್ರಿನ್ಸಿಪಾಲ್ ಬಳಿ ತನ್ನ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆದ ವಿಡಿಯೋ ತೋರಿಸಿದ್ರು. ಅದರಲ್ಲಿ ಸೃಷ್ಟಿ ಮತ್ತೆ ಗೆಳತಿ ಗೆಳತಿಯರು ಸೇರಿ ತಮ್ಮ ತಮ್ಮ ಪೇಪರ್ಗಳನ್ನು ಬದಲಾಯಿಸಿದ್ರು. ವ್ಯಾಲ್ಯೂಯೇಷನ್ ಮಾಡಲಿಟ್ಟಿದ್ದ ಪೇಪರ್ಗಳ ಜೊತೆಗೆ ತಾವು ಸ್ವತಃ ಬರೆದಿಟ್ಟಿದ್ದ ಉತ್ತರ ಪತ್ರಿಕೆ ಬದಲಾಯಿಸಿದ ಅವರ ಧೈರ್ಯಕ್ಕೆ ಮೆಚ್ಚಲೇಬೇಕು. ಇದೇನಿದು, ನಿಮ್ಮ ದೊಡ್ಡಪ್ಪನಿಗೆ ಗೊತ್ತಾದರೆ ಸುಮ್ಮನೆ ಇರ್ತಾರಾ ಸೃಷ್ಟಿ? ಗದರಿದ್ರು ಅದನ್ನು ನೋಡಿ ಪ್ರಿನ್ಸಿಪಾಲ್. ಕೆಂಡ ಕಾರಿದಳು ಕಿರಣಳೆಡೆ ಸೃಷ್ಟಿ. ರಮೇಶ್ ಸರ್, ನೀವು ಬಂದಾಗ ಡಿಪಾರ್ಟ್ಮೆಂಟ್ಲೇ ಇದ್ದರು. ಅವರು ಅವ್ರ ಮಗಳ ಜೊತೆಗೆ ವಿಡಿಯೋ ಕಾಲ್ನಲ್ಲಿ ಮಾತನಾಡುವಾಗ ಸ್ಕ್ರೀನ್ ರೆಕಾರ್ಡ್ಗೆ ಇಟ್ಟಿದ್ದಾರೆ. ನೀವು ಬಂದಿದ್ದು ನೋಡಿ ಅತ್ತ ಗಮನ ನೀಡಿಲ್ಲವಾದರೂ ನೀವು ಪೇಪರ್ಸ್ ತಂದಿದ್ದು ಅನುಮಾನ ಬಂದು ನೀವು ಬದಲಾಯಿಸಿದ್ದು ನೋಡಿದ್ರು. ನೋಡದಂತೆ ವಿಡಿಯೋ ಮಾಡಿ ಮಗಳೊಂದಿಗೆ ಮಾತಾಡಿದ್ದಾರೆ. ಆದರೆ ನಿಮಗದು ಗೊತ್ತಿಲ್ಲವಷ್ಟೇ. ನೀವೇ ಬುದ್ಧಿವಂತರಲ್ಲ ಸೃಷ್ಟಿ. ನಿಮಗೆ ಪಾಠ ಮಾಡುವ ಗುರುಗಳು ನಿಮಗಿಂತ ಒಂದು ಪರ್ಸೆಂಟ್ ಆದರೂ ಹೆಚ್ಚು ತಿಳಿದಿದ್ರೆ ನಿಮಗೆ ಪಾಠ ಮಾಡಲು ಸಾಧ್ಯ ಎಂದ ಕಿರಣಳ ಮಾತಿಗೆ ಕೈ ಕೈ ಇಸುಕಿಕೊಂಡ್ಳು. ಕಿರಣ ಮೇಡಮ್, ಹಿಂದಿನ ಬಾರಿಯೇ ಕೊನೆ ಎಚ್ಚರಿಕೆ ನೀಡಿದ್ವಿ. ಆದರೂ ಈಕೆ ತನ್ನ ತಪ್ಪು ತಿದ್ಕೊಂಡಿಲ್ಲ. ಹಾಗಾಗಿ ಕಾಲೇಜ್ನಿಂದ. ಪ್ರಿನ್ಸಿಪಾಲ್ ಮಾತನ್ನು ತಡೆದ ಕಿರಣ, ಅದೆಲ್ಲ ಬೇಡ ಸರ್, ಸೃಷ್ಟಿ ಚೆನ್ನಾಗೇ ಓದೋ ಹುಡುಗಿ. ನಾವೇ ಅವಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಮಾಡಿದ್ರೆ ಗುರುಗಳ ಸ್ಥಾನಕ್ಕೆ ಅರ್ಥವೇ ಇರೋದಿಲ್ಲ. ಇನ್ಮೇಲೆ ತಿದ್ಕೊಂಡು ಮುಂದೆ ಹೋಗು ಸೃಷ್ಟಿ ಎಂದವಳು ಅಲ್ಲಿಂದ ಹೊರ ಹೋಗಿ ನಿಂತಳು. ಅದಾದ ಹತ್ತು ನಿಮಿಷಕ್ಕೆ ಆಚೆ ಬಂದ್ಲು ಸೃಷ್ಟಿ. ಸೃಷ್ಟಿ ಹೋಗುತ್ತಿದ್ದವಳನ್ನು ಕರೆದು ನಿಲ್ಲಿಸಿದ್ಲು. ನಿನಗೆ ಬುದ್ಧಿ ಹೇಳುವ ಅಧಿಕಾರ ಇದೆಯೋ ಇಲ್ವೋ ಅದು ನಿನ್ನ ಮನದೊಳಗಿನ ಆಲೋಚನೆಯ ನಿರ್ಧಾರಕ್ಕೆ ಬಿಟ್ಟಿದ್ದು. ಪ್ರೀತಿ ಪ್ರೇಮ ಎಲ್ಲರೊಳಗೂ ತಾನಾಗಿಯೇ ಹುಟ್ಟಬೇಕು ಮತ್ತದು ಸ್ವತಂತ್ರವಾಗಿ ಬೆಳೆಯಬೇಕು. ನಮ್ಮ ನಿರೀಕ್ಷೆಗಳ ಮೇಲೆ ಪ್ರೀತಿಯನ್ನು ಬಲವಂತವಾಗಿ ಪಡೆಯಲು ಹೋದರೆ ಅದು ಬಲಾತ್ಕಾರಕ್ಕೆ ಸಮವಾಗುತ್ತದೆ. ಅಸೂಯೆ, ದ್ವೇಷ, ಕೋಪದಿಂದ ನಾವು ಪಡೆದೇ ತೀರುತ್ತೇವೆ ಎಂದು ಹೋದರೆ ಪ್ರೀತಿ ನಲುಗುತ್ತದೆ, ನಮ್ಮೊಂದಿಗೆ ಎಂದಿಗೂ ಉಳಿಯೋದಿಲ್ಲ ಹೇಳಿದವಳು ಅವಳ ಮುಂದಿನ ಮಾತಿಗೂ ಕಾಯದೆ ಹೊರಟು ಬಿಟ್ಲು ಕಿರಣ. ಕಿರಣ ಮೇಡಮ್, ಪಾತ್ರಧಾರಿಗಳನ್ನು ಆಯ್ಕೆ ಮಾಡಬೇಕಿತ್ತು ಡಿಪಾರ್ಟ್ಮೆಂಟಲ್ಲಿ ಕುಳಿತಿದ್ದ ರಮಣ್ ಹೋದ ತಕ್ಷಣ ಹೇಳಿದ್ದ. ಅಂದರೆ ನಮ್ಮ ಡಿಪಾರ್ಟ್ಮೆಂಟ್ನ ಥೀಮ್ ಸೆಲೆಕ್ಟ್ ಆಯ್ತಾ? ಖುಷಿಯಲ್ಲಿ ಕೇಳಿದ್ಲು. ಮತ್ತೆ ಆಗಲೇ ಆಗದೇ ಇರತ್ತಾ? ಮತ್ತೊಬ್ಬರ ಮಾತಿಗೆ ಕಾಮರ್ಸ್ ಡಿಪಾರ್ಟ್ಮೆಂಟ್ ಹಬ್ಬ ಆಚರಿಸುವಷ್ಟು ಖುಷಿಪಟ್ಟಿತು. ಏನೇ ಆಗಲಿ ಈ ವರ್ಷ ನಮ್ಮ ಡಿಪಾರ್ಟ್ಮೆಂಟ್ ಬಹುಮಾನ ಗೆಲ್ಲಬೇಕು ಅಷ್ಟೇ ಎಂದ ಸೀನಿಯರ್ ವರದರಾಜು ಮಾತಿಗೆ ಎಲ್ಲರೂ ಎಸ್ ಎಂದು ಒಗ್ಗಟ್ಟಾಗಿ ಕೈ ಮೇಲೆತ್ತಿದ್ರು. ತಪ್ಪು ಸರ್, ಪ್ರೈಸ್ ಗೆಲ್ಲಬೇಕು ಅಂತ ನಾವು ಭಾಗವಹಿಸಬಾರ್ದು. ಯಾವತ್ತೂ ನಮ್ಮಿಂದ ಉತ್ತಮ ಮತ್ತು ವಿಭಿನ್ನ ಪ್ರಯತ್ನಗಳು ಸಾಧ್ಯ ಅಂತ ನಮಗೆ ನಾವು ಭರವಸೆ ತುಂಬಿಕೊಳ್ಳಲು ಪ್ರಯತ್ನಿಸಬೇಕು ಎಂದೇಳಿದ ಕಿರಣಳ ಮಾತು ಒಳಗೆ ಬಂದ ನಿರಂಜನ ಮತ್ತೆ ಸೂರ್ಯನ ಕಿವಿಗೆ ಬಿದ್ದು ಮುಗುಳ್ನಗೆ ಬೀರಿದ್ರು. ಅದರಲ್ಲಿ ಮುಖ್ಯ ಪಾತ್ರ ಸುಮಂತು ಎಂದ ಕಿರಣ್ ಮಾತಿಗೆ ಕಿರಣ ಮಾತಿಗೆ ತಲೆದೂಗಿದ್ರು.
ಸೂರ್ಯ ಸರ್, ನೀವು ಹೇಳಿ ಇನ್ನುಳಿದ ಪಾತ್ರಗಳನ್ನು, ಕಿರಣಳೆ ಕೇಳಿದ್ಲು. ಬನ್ನಿ, ನಾವು ಆಯ್ಕೆ ಮಾಡೋದಕ್ಕಿಂತ ಅಲ್ಲಿ ಯಾರಿಗೆ ಆಸಕ್ತಿ ಇದೆಯೋ ಅವರನ್ನೇ ಕೇಳಿ ಆಯ್ಕೆ ಮಾಡೋಣ ಎಂದ ಸೂರ್ಯನ ಮಾತು ಒಪ್ಪಿಗೆಯಾಯಿತು ಎಲ್ರಿಗೂ. ಅಮ್ಮ, ಮದುವೆ ನಿಶ್ಚಯ ಆಗಿದೆ ಅಂತ ಆ ಹಿಮಾಂಶ್ ಹತ್ರ ಯಾಕೆ ಹೇಳ್ದೆ? ಕಾಲೇಜ್ನಿಂದ ಬಂದವಳೇ ಅಮ್ಮನ ಜೊತೆಗೆ ಜಗಳಕ್ಕೆ ನಿಂತ್ಬಿಟ್ಲು ಕಿರಣ. ನಾನು ಯಾಕೆ ಹೇಳಲಿ, ನಿಂಗೇನು ತಲೆ ಕೆಟ್ಟೈತೇನು? ಸಿಡುಕಿದ್ರು ವೃಷಾಲಿ. ಹ್ಞೂ, ನನಗೆ ತಲೆ ಕೆಟ್ಟಿರೋದು. ಆಗಲೇ ಊರಿನ ತುಂಬ ಸಾರ್ಕೊಂಡು ಬಂದಿರೋದು ನಾನೇ ನೋಡು. ಬ್ಯಾಗ್ ಕುರ್ಚಿಯ ಮೇಲೆ ಎಸೆದವಳು ದುಮುಗುಡುತ್ತಲೇ ಕುಳಿತಲು ಕಿರಣ. ನಾನು ಯಾರಿಗೆ ಹೇಳಿದ್ದೀನಿ? ಕಣ್ಣುಬ್ಬು ಕೂಡಿಸಿ ಕೇಳಿದ್ದರು. ಅದನ್ನ ನೀನೇ ನೆನ್ಪು ಮಾಡ್ಕೊಂಡಮ್ಮ, ನನ್ನ ಕೇಳಿದ್ರೆ ನಂಗೇನು ಗೊತ್ತು? ಆ ಪರಿಮಳಕ್ಕನೇ ಹೇಳಿದ್ದು, ನಿಮ್ಮಮ್ಮ ಹೇಳಿದ್ರು ಸೂರ್ಯನ ಜೊತೆಗೆ ಮದುವೆ ನಿಶ್ಚಯ ಆಗಿದೆಯಂತೆ ಅಂತ ಹೇಳಿದ್ದು ಅಮ್ಮನ್ನ ಬೈಯುತ್ತಲೇ. ಸ್ವಲ್ಪ ಯೋಚಿಸಿದ ವೃಷಾಲಿಯವರಿಗೆ ನೆನಪಾಯಿತು, ಅಂದು ರಾಗಿ ತೆನೆ ಕೊಯ್ಯುವಾಗ ಬಂದು ಮಾತನಾಡಿಸಿದ ಹಿಮ. ಅವನು ಬರೀ ಕುತೂಹಲಕ್ಕೆ ಮದುವೆ ಮಾತುಕತೆ ಬಗ್ಗೆ ಕೇಳಿದರೆ ವೃಷಾಲಿ ನಿಶ್ಚಯದ ಬಗ್ಗೆಯೇ ಹೇಳಿದ್ರು. ಅವರ ಪಕ್ಕದಲ್ಲೇ ಕೆಲಸಕ್ಕೆ ಬಂದಿದ್ದ ಪರಿಮಳ ಸಹ ಕೇಳಿಸ್ಕೊಂಡಿದ್ರು. ಅಯ್ಯೋ, ನಾನು ಮರ್ತೇ ಹೇಳ್ಬಿಟ್ಟಿದ್ದೀನಿ ಕಣೆ, ಹಣೆಗೆ ಕೈ ಹೊತ್ತರು. ಎಲ್ಲ ಮಾಡೋದು ಇಂಥವೇ ಕಣಮ್ಮ ನೀನು. ಮಾಡೋದು ಮಾಡಿ ಇವಾಗ ಕೈ ಹೊತ್ಕೊಂಡು ಕೂತ್ರೆ ಪ್ರಯೋಜನ ಏನು ಬಂತು? ಅವತ್ತು ಹೇಗೆ ಮಾತಾಡ್ತಿದ್ರು ಗೊತ್ತಾ ಅವರು ಎಂದು ತನ್ನ ಚಿಕ್ಕಪ್ಪ ಚಿಕ್ಕಮ್ಮ ಮಾತನಾಡಿದ್ದು ಕಿವಿಗೆ ಬಿದ್ದ ಸುದ್ದಿ ತಿಳಿಸಿದ್ಲು. ಹಾವಿಗೆ ಎಷ್ಟು ಹಾಲೆರೆದ್ರು ಅದು ಕಚ್ಚೋದು ಬಿಡ್ತೈತಾ? ಇವರು ಹಾಗೆ ಸುಮ್ಮನೆ ಸೂರ್ಯಂತಾಗೆ ಮಾತಾಡೋದು, ನೋಡೋಣ ಏನು ಹೇಳ್ತಾನೆ. ವೃಷಾಲಿ ಅವರೆಂದರೆ ಏನಾದರೂ ಹೇಳ್ಕೊ, ಯಾರಿಗಾದರೂ ಹೇಳ್ಕೊ ಎಂದು ಒಳ ಹೋಗ್ಬಿಟ್ಲು. ಸರ್ ಸರ್ ಹೊರಗೆ ನಿಂತು ಕೂಗಿದ್ಲು ಶ್ರೇಷ್ಠ. ಕಾಲೇಜಿನಲ್ಲಿ ಅವಳ ಮುಖ ಕಂಡರೂ ತಿರುಗಿಸಿಕೊಂಡು ಹೋಗುವವಳು ಕಿರಣ. ಯಾರನ್ನೂ ನಂಬದ ಸ್ಥಿತಿಗೆ ತಂದದ್ದು ಅವರ ಮನೆಯವರೇ ಅಲ್ವೇ? ಹಾಂ ಬಂದೆ ಎಂದು ಯಾವುದೋ ಬುಕ್ ತಿರುವುತ್ತಾ ಬಂದ ಸೂರ್ಯನ ಕಣ್ಣಿಗೆ ಬಿದ್ದಿದ್ಲು ಶ್ರೇಷ್ಠ. ಅರೆ ಏನಮ್ಮ ಶ್ರೇಷ್ಠ ಬಂದದ್ದು? ಬಂದು ಇಷ್ಟು ದಿನದಲ್ಲಿ ಅವಳೆಂದೂ ಹೆಚ್ಚು ಬಂದಿಲ್ಲ ಅಲ್ಗೆ. ಸರ್, ಒಂದು ಲೆಸನ್ ಡೌಟ್ ಇತ್ತು, ಅದಕ್ಕೆ ನಿಮ್ಮ ಬಳಿ ಹೇಳಿಸ್ಕೊಳ್ಳೋಣ ಅಂತ ಬಂದೆ ಎಂದವಳನ್ನು ಹೊರಗೆ ಕೂರಲು ಹೇಳಿ ಒಳ ನಡೆದ್ರೆ ಹಿಂದೆ ತಿರುಗಿ ನೋಡಿದ್ಲು ಶ್ರೇಷ್ಠ. ನೀನು ನಿಧಾನವಾಗಿ ಬಾ ಹೇಳಿಸ್ಕೊಂಡು ಎಂದು ಹೋದ ಅಮ್ಮನ ಮೇಲೆ ವಿಪರೀತ ಕೋಪ ಉಕ್ಕಿತ್ತು ಶ್ರೇಷ್ಠಳಿಗೆ. ಇದನ್ನು ತಲೆ ಹಿಡಿಯೋದು ಅಂತಾರೆ. ಅಮ್ಮ, ನಿಂಗೆ ಆದಷ್ಟು ಬೇಗ ಬುದ್ಧಿ ಬಂದೇ ಬರುತ್ತೆ, ಆ ಪಾಠ ಹೇಳಿಕೊಡುವುದು ನನ್ನ ಗುರುಗಳೇ ಎಂದುಕೊಂಡ ಶ್ರೇಷ್ಠಳ ಮನಸ್ಸು ಹಾಲಿನಂತೆ. ತನ್ನಮ್ಮ ಅಲ್ಲಿಂದ ಹೋದದ್ದು ಖಚಿತಪಡಿಸಿಕೊಂಡ ಶ್ರೇಷ್ಠ, ಸರ್ ದಯವಿಟ್ಟು ನಾನು ಚಿಕ್ಕೋಳೆ ಇರಬಹುದು, ಇದೆಲ್ಲ ಮಾತಾಡಬಹುದೋ ಮಾತಾಡಬಾರ್ದೋ ತಿಳಿದಿಲ್ಲ, ಆದರೆ ಒಂದಂತೂ ಸತ್ಯ, ಕಿರಣಕ್ಕ ಊರಿನ ಜನ ಬೈಯೋಷ್ಟು ಕೆಟ್ಟವಳಲ್ಲ, ಅವ್ರು ತುಂಬ ಒಳ್ಳೆಯವರು, ನೀವು ಅವರನ್ನೇ ಮದುವೆಯಾಗಿ ಪರ್ಫೆಕ್ಟ್ ಕಪಲ್ ನೀವು ಎಂದವಳ ನಿಷ್ಕಲ್ಮಶ ಮಾತು ಪ್ರಿಯವಾಯಿತು ಸೂರ್ಯನಿಗೆ.
ಸರ್, ನಮ್ಮಮ್ಮ ನಿಮ್ಮಿಬ್ಬರ ಮದುವೆ ಮುರಿಯುವ ಸಲುವಾಗಿ ನಿಮ್ಮ ಮನೆಗೆ ಹೋಗ್ತಿದ್ದಾರೆ. ನೀವೇ ತಡಿಬೇಕು ಹೇಗಾದರೂ ಎಂದವಳ ಅಷ್ಟು ಮಾತಿಗೆ ಅವನ ಎಂದಿನ ನಗುವೇ ಉತ್ತರವಾಗಿತ್ತು. ನೀನದ್ರ ಬಗ್ಗೆ ಯೋಚನೆ ಮಾಡಬೇಡ ಶ್ರೇಷ್ಠ ಎಂದವನ ಮಾತಲ್ಲಿ ಅಚಲತೆ ಇತ್ತು. ರಿಂಗಾದ ಫೋನು ಕಿವಿಗಿರಿಸಿ, ಹೇಳಿ ರಮಣ್ ಸರ್ ಎಂದಳು ಗಿಡಗಳಿಗೆ ಪೋಷಣೆ ಮಾಡುತ್ತಾ ಕಿರಣ. ಹೀಗೆ ಸ್ವಲ್ಪ ವಿಷಯ ಮಾತನಾಡುವುದಿತ್ತು ಎಂದವ ಇಪ್ಪತ್ತು ನಿಮಿಷ ಅವನೊಬ್ಬನೇ ಮಾತನಾಡಿದ್ದ ರಮಣ್. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.